ಹಾಯ್ ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೂ ಗುಡ್ ಮಾರ್ನಿಂಗ್. ನಾನು ಇವತ್ತು ಬೆಳಗ್ಗೆ ವಿಡಿಯೋನ ಮಾಡಕ್ಕೆ ಕುಂತಿದ್ದೀನಿ, ಅದಕ್ಕೆ ಗುಡ್ ಮಾರ್ನಿಂಗ್ ಅಂತ ಹೇಳ್ತಾ ಇದ್ದೀನಿ. ಅಪ್ಲೋಡ್ ಆದಮೇಲೆ ಟೈಮಿಂಗ್ ಎಷ್ಟು ಇರುತ್ತೋ ಏನೋ, ಆವಾಗ ಗುಡ್ ಮಾರ್ನಿಂಗ್ ಅಂತ ಅಂದೆ ಅಂತ ಅನ್ಕೋಬೇಡಿ. ಎಲ್ಲರೂ ಹೇಗಿದ್ದೀರಾ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಿಮ್ಮ ಪ್ರೋತ್ಸಾಹ ಯಾವತ್ತೂ ಹೀಗೆ ಇರಲಿ ನನ್ನ ಚಾನಲ್ ಮೇಲೆ. ತುಂಬ ಸಂತೋಷ ಆಗ್ತಾಯಿದೆ. ಎಲ್ಲರೂ ಹೆಚ್ಚೆಚ್ಚಾಗಿ ನನ್ನ ಚಾನಲ್ನ ಹೀಗೆ ನೋಡ್ತಾ ಹೋಗಿ, ಖುಷಿ ಆಗುತ್ತೆ ನನಗೆ ಈ ರೀತಿ ನೋಡೋದು ಮತ್ತು ಕಮೆಂಟ್ ಮಾಡೋದ್ರಿಂದ ನಂಗೆ ಭಾಳ ಖುಷಿ ಆಗುತ್ತೆ. ಎಲ್ಲರಿಗೂ ನನ್ನ ವ್ಯೂವರ್ಸ್ಗೆ, ನನ್ನ ಸಬ್ಸ್ಕ್ರೈಬರ್ಸ್ಗೆ ಎಲ್ಲರಿಗೂ ಗುಡ್ ಮಾರ್ನಿಂಗ್, ಎಲ್ಲರಿಗೂ ಹಾಯ್. ಏನಾದರೂ ನೀವು ಹೇಳಬೇಕು ಮಾಡಬೇಕು ಅಂದರೆ ಕಮೆಂಟ್ ಬಾಕ್ಸ್ ಓಪನ್ ಇರುತ್ತೆ, ಕಮೆಂಟ್ ಮಾಡಿ. ನಾನು ಅದಕ್ಕಂತೂ ರಿಪ್ಲೈ ಕೊಡೋಕ್ಕೆ ಖುಷಿ ಖುಷಿಯಿಂದ ಕಾಯ್ತಾ ಇರ್ತೀನಿ. ಏನೋ ಸ್ವಲ್ಪ ಕೆಲಸ ಮಾಡುವಾಗ ಕಮೆಂಟ್ ನೋಡಿರಲ್ಲ, ಆಮೇಲೆ ಬಂದ ತಕ್ಷಣ ಮೊದಲು ಫೋನ್ ತೆಗೆದು ಕಮೆಂಟ್ಗೆ ಆನ್ಸರ್ ಮಾಡಿನೇ ನಾನು ಮುಂದಿನ ಕೆಲಸ ಮಾಡೋದು. ಅಷ್ಟು ನನಗಿಷ್ಟ ಕಮೆಂಟನ್ನು ನೋಡೋದು ಓದೋದು ಅಂದರೆ. ಹಂಗೆ ಮತ್ತು ನನ್ನ ಯಾರ್ಯಾರೆಲ್ಲ ಸಬ್ಸ್ಕ್ರೈಬರ್ಸ್ ಅದಲ್ಲ ಅವ್ರಿಗೂ ಕೂಡ thank you so much. ಹಾಗೆ ಹಾಯ್ ಗುಡ್ ಮಾರ್ನಿಂಗ್ ಅಂತ ಹೇಳ್ತೀನಿ. ಎಲ್ಲರೂ ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡಲಿ ಆ ಶ್ರೀ ರಾಘವೇಂದ್ರ ಅಂತ ಹೇಳಿ ನನ್ನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಿನ್ನೆ ಒಬ್ಬರು ಹೇಳಿದರು, ಅವ್ರ ಹೆಸರನ್ನ ನಾನು ಅಷ್ಟೊಂದು ಲಕ್ಷ್ಯ ಕೊಡಲಿಲ್ಲ, ಹಾಗೆ ನೋಡಿಬಿಟ್ಟೆ. ಅವ್ರು ಹೇಳಿದ್ರು ವಿಡಿಯೋನ ಲೆಂತಾಗಿ ಮಾಡಿ ಅಂತ. ನೀವು ನೋಡ್ತಾ ಇರೋದಕ್ಕೆ ಮತ್ತು ನೀವು ಕಮೆಂಟ್ ಮಾಡಿದ್ದಕ್ಕೆ ನಂಗೆ ಭಾಳ ಖುಷಿ ಆಯಿತು. ಎಲ್ಲರೂ ಹತ್ತು ನಿಮಿಷದ ವಿಡಿಯೋ ಮಾಡ್ತಾರೆ, ನಾನು ಹದಿನಾರು, ಇಪ್ಪತ್ತು, ಹದಿನೆಂಟು, ಹನ್ನೆರಡರ ಮುಂದಿಂದೇ ವಿಡಿಯೋನ ಮಾಡ್ತೀನಿ. ವಿಡಿಯೋ ಲೆಂತ್ ಇರುತ್ತೆ ಮೇಡಮ್. ಇದಕ್ಕಿಂತ ಹೆಚ್ಚಾಗಿ ವಿಡಿಯೋ ಅಪ್ಲೋಡ್ ಮಾಡೋಕತ್ರ ನಾವು ಮಾಡೋ ಆ್ಯಪ್ ಇದೆಯಲ್ಲ, ಅದರಲ್ಲಿ ನಮ್ಮದು ಸೇವ್ ಆಗಲ್ಲ ವಿಡಿಯೋ. ಅಷ್ಟೇ ಲಾಸ್ಟು ಹದಿನೆಂಟರವರೆಗೂ ಬರುತ್ತೆ ಹೊರತು ಇಪ್ಪತ್ತು ಮಾಡಿದ್ರೂ ನಮ್ಮದು ವಿಡಿಯೋ ಸೇವೇ ಆಗಲ್ಲ, ಅದು ಗ್ಯಾಲ್ರಿ ಒಳಗೆ ತಗೋದು ಇಲ್ಲ. ಅದಕ್ಕೆ ನಮ್ಗೆ ಇಷ್ಟೇ ಇರುತ್ತೆ. ಅದಕ್ಕಾಗಿ ಎಲ್ಲರೂ ಹತ್ತತ್ತು ನಿಮಿಷದ ನಿಮಗೆ ದಿನಕ್ಕೆ ಮೂರು ನಾಲ್ಕು ಮಾಡಿ ಹಾಕ್ತಾರೆ, ಹತ್ತತ್ತು ನಿಮಿಷದ್ದೇ ಮಾಡಿ ಹಾಕ್ತಾರೆ. ಹತ್ತರ ಮೇಲೆ ಜಾಸ್ತಿ ವಿಡಿಯೋ ಮಾಡೋಕ್ಕೆ ಬರೋದಿಲ್ಲ ಆ ಆ್ಯಪಲ್ಲಿ, ಯಾಕಂದರೆ ತೊಂದರೆ ಆಗುತ್ತೆ, ಫೋನ್ ಸ್ಟಕ್ ಆಗುತ್ತೆ, ಹಾಗೆ ಅದು ಎಕ್ಸ್ಪೋರ್ಟ್ ಮಾಡ್ಕೊಳಕ್ಕೆ ಹೋಗೋದಿಲ್ಲ, ಅದು ಅಷ್ಟು ಇದು ಮಿಸ್ಟೇಕ್ ಆಗುತ್ತೆ. ಅದಕ್ಕಾಗಿ ವಿಡಿಯೋ ಮಾಡೋದೇ ಇಷ್ಟೇ ಅಂತ ಹೇಳ್ಬೋದು, ಲೆಂತ್ ಮಾಡೋಕ್ಕಾಗಲ್ಲ. ನಿಮಗೆ ಬೇಕಂದರೆ ಇನ್ನೊಂದು ಎಪಿಸೋಡ್ ನಾವು ಹತ್ತು ನಿಮಿಷದ್ದು, ಹನ್ನೆರಡು ನಿಮಿಷ ಅಥವಾ ಹದಿನೈದು ನಿಮಿಷ ನಾನು ಮಾಡಿ ಹಾಕ್ಬೋದು. ಆದರೆ ನಾನು ಜನರಿಗೆ ಇಷ್ಟ ಆಗಲಿ ಅಂತ ನಾನು ಕಷ್ಟಪಟ್ಟು ಟೈಮ್ ತೊಗೊಂಡು ಒಂದು ಎರಡು ಅವರ್ ಜಾಸ್ತಿ ಆಗಲಿ ಅಂತೇಳಿ ಹದಿನಾರು ಹದಿನೆಂಟು ನಿಮಿಷದವರೆಗೂ ಇಪ್ಪತ್ತು ನಿಮಿಷ ಲಾಸ್ಟ್ವರೆಗೂ ನಾನು ಮಾಡೇ ಇರ್ತೀನಿ. ನೋಡಿ, ಬೇಕಾದ್ರೆ ನನ್ನ ವಿಡಿಯೋನ ಚೆಕ್ ಮಾಡಿ ನೋಡಿ. ನನ್ನ ವಿಡಿಯೋಗಳು ಎಲ್ಲರಿಗಿಂತನೂ ಜಾಸ್ತಿಯಾಗಿ ಟೈಮ್ ಇರುತ್ತೆ. ಹಂಗನ ಹಾಸನದಿಂದ ಭಾರತಿ ಭಟ್ ಅಂತೇಳಿ, ಭಾರತಿ ಭಟ್ ಹಾಸನದಿಂದ ಅಂತೇಳಿ ಅವರು ನಂಗೆ ಹಾಯ್ ಹೇಳು ಅಂತ ಹೇಳಿದರು. ಅವರು ಯಾವ ವಿಡಿಯೋಕ್ಕೆ ಕಮೆಂಟ್ ಮಾಡಿದ್ರು ಅಂತ ನಂಗೆ ಗೊತ್ತಿಲ್ಲ, ತಾಯಿಲು ತಬ್ಲಿ ಮಾಡಿದ್ರ ಅಥವಾ ಅಕ್ಕ ತಂಗಿದ್ ಮಾಡಿದ್ರ. ನಾನು ಒಟ್ಟಲ್ಲಿ ಕಮೆಂಟ್ ಬಂದಿರೋದನ್ನ ಫಸ್ಟ್ ಅಂತ ನೋಡಿಬಿಟ್ಟು ಅವ್ರಿಗೆ ವಿಶ್ ಮಾಡಿಬಿಟ್ಟಿರ್ತೀನಿ. ಸೊ ಅದಕ್ಕೆ ನಾನು ನಿಮ್ಗೆ ಹಾಯ್ ಅಂತ ಹೇಳ್ತಾ ಇದ್ದೀನಿ, ಹಾಗೆ ಗುಡ್ ಮಾರ್ನಿಂಗ್ ಕೂಡ ಹೇಳ್ತಾ ಇದ್ದೀನಿ. ನಿಮಗೆ ದೇವರು ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಚಂದ್ರವ ಚಂದ್ರವ, ಯಾರು ಇಷ್ಟು ಬೆಳಗ್ಗೆ ಬೆಳಗ್ಗೆ? ನಾನವ ಮೀನಾಕ್ಷಿ. ಓ ಮೀನಾಕ್ಷಿ, ಬಾರವ, ಏನು ಇಷ್ಟು ಬೆಳಗ್ಗೆ ಬೆಳಗ್ಗೆ ಬಂದಿದಿ? ಬಾ ಒಳಗೆ, ಅಲ್ಲೇ ನಿಂತಿ. ಏನಿಲ್ವ, ಅದ ನಿನ್ನಂತೆಲ್ಲ ಒಂದು ವಿಷಯ ಹೇಳ್ಬೇಕಾಗಿತ್ತ, ಅದಕ್ಕೆ ಬಂದು ನೋಡು. ಊರಿಗೆ ಹೋಗಿದ್ದಲ್ಲ, ಯಾವಾಗ ಬಂದು? ಮತ್ತು ನನ್ನ ಮಗಳು ಭೇಟಿ ಆದ್ಲನ, ಅದನ್ನ ಹೇಳ್ಬೇಕನ್ನತ್ತೀನಿವ. ನಿನ್ನ ಮಗಳು ನಿನ್ನ ಮಗನ ಫೋನಿಗೆ ಫೋನ್ ಹಚ್ಚ ಹಚ್ಚಾತಾಳಂತ, ನಿನ್ನೆ ಒಟ್ಟ ಫೋನ ಎತ್ತಿಲ್ಲ ಅಂತ, ಅದಕ್ಕಾಗಿ ಆಕೆ ಯಾಕೋ ನಮ್ಮನೆ ಫೋನ್ ಎತ್ತವಲ್ಲ ಅಂತ ಹೇಳಿ ಕಳಿಸಿ ನೋಡುವ ನಿನ್ನ ಮಗಳು. ಹೌದಾ? ಇವೇನು ನನಗೆ ಹೇಳಿಲ್ಲ ಬಿಡಂಗಾರ, ಅಂದ್ರೆ ಫೋನ್ ಹಚ್ಚಾಳಂಗಾರ ನನ್ನ ಮಗಳು. ನೋಡಂಗಾರ ಫೋನ ಎತ್ತಿಲ್ಲ ಅಂದ್ರೆ ಎಷ್ಟು ಇರ್ಬೇಕು ಇವಂಗ? ಹಸಿ ಭಾಳ ಐತಿ ಒಂದು ಹಸಿ, ಮಗಳಾಗಿನ ಹಸಿ ಅಟ್ಟ ಇಲ್ಲ ಒಂದು. ಅದಕ್ಕೆ ನಿನ್ನ ಮಗಳು ನಾನು ಊರಿಂದ ಬರಾತಿದ್ನೆ, ಬೆಳಗಿನ ಮನೆಗೆ ಓಡಿ ಬಂದೈತೆ ಪಾಪ, ತುಂಬ ಬಸರಿ ಓಡೋಕೊಂತ ಬರಾತೈತಿ. ಯಾಕವಾ ನೀ ಹಿಂಗೆ ಮತ್ತು ಊರಿಗೆ ಹೊಂಟೇರಿ, ಅಲ್ಲೇ ಭೇಟಿ ಯಾರು ಒಂದಿಟ್ಟು ನಮ್ಮ ಅವ್ಗೆ ಹೇಳ್ರಿ, ನಾ ಕರಿಯಾಕೆ ಬರ್ರಿ, ದಿನದಾಗ ತುಂಬೈತಿ ಭಾಳ, ಮನ್ಯಾಗ ದಗದಾಗತ್ತೈತಿ ನನಗೆ, ಕುಂದ್ರಕ್ಕೂ ಹೇಳಕ್ಕೂ ಆಗುವ ದೊಡ್ಡ ತ್ರಾಸಾಗತ್ತೈತಿ, ನಮ್ಮ ಅತ್ತೆನೂ ನಿಂದ್ರಿಸಿ ನೀರು ಕುಡಿಯತ್ತಾಳ, ಅದಕ್ಕೆ ನಮ್ಮ ಅವ್ಗ ಬಂದು ಕರ್ಕೊಂಡು ಹೋಗ್ರಿ ಅಂತ ಹೇಳಂತೆ ಹೇಳಿ, ಅದಕ್ಕೆ ನೀವು ಫೋನ್ ಹಚ್ಚ ಹಚ್ಚತ್ತಾಳ ಅಂತ ನೀವು ಒಂಚೂರು ಫೋನೇ ಎತ್ವಾರಂತವ. ನೋಡಂಗಾರ ಇವ್ನು ಹೆಚ್ಚಾಡಗ್ಲಿ, ನನ್ನ ಮಗಳದ ಚಿಂತೆ ಆಗೈತೆ ನನಗೆ. ಇವನಂತೆಲ್ಲ ಫೋನ್ ಐತೆ, ನಮ್ಮಂತೆಲ್ಲದು ಫೋನ್ ಇಲ್ಲ. ಅದನ್ನ ಹಿಡ್ಕೊಂಡು ಹಾಯ್ ಕೈಯಾಗ ಒತ್ತಿಕೊಂತ ಮಾತಾಡ್ಕೊಂತಾನೆ ಇರ್ತಾನೆ ಇಪ್ಪತ್ನಾಲ್ಕು ತಾಸು. ಯಾಕೋ ನಿನ್ನಿಂದ ಸಪ್ಪಗಾದ ಕ್ವಾನಿ ಬಿಟ್ಟು ಹೊರಗೆ ಬಂದಿಲ್ಲ, ಅದೇನೋ ಏನು ಏನು ಯಾಂಬಲ್ಲ, ಹೊಲಕ್ಕೂ ಹೋಗಿಲ್ಲ ಏನೂ ಇಲ್ಲ. ಅದಕ್ಕೆ ನನಗೂ ಏನು ಹೇಳಿಲ್ಲ ಹಂಗಾರ, ಫೋನ್ ಏನು ಚಾಲು ಇಟ್ಟಾನೋ, ಚಾರ್ಜ್ ಹಾಕ್ಯಾನ, ಏನು ಸ್ವಿಚ್ ಆಫ್ ಐತೋ ಏನೋ ಗೊತ್ತಿಲ್ಲ. ಕೇಳ್ತಾನೆ ಗಪ್ಪ, ಬಾ ಮೀನಾಕ್ಷಿ ಕುಂದ್ರ ಬಾ. ಇಲ್ವಾ, ಊರಿಂದ ಬಸ್ ಇಳಿದು ಸಂತಿ ಚೀಲ ಚೀಲ ಮನ್ಯಾಗ ಬಾಗಿಲು ನಿನಗೆ ಹೇಳಿ ಒತ್ತ ಒಳಗೆ ಹೋದ್ರೆ ನನಗೂ ಹೊರಗೆ ಬರೋಕ್ಕಾಗಲ್ಲ, ನನ್ನ ಮೊಮ್ಮಕ್ಕಳನ್ನು ಇದು ಮಾಡ್ತಾವ ಅಂತೇಳಿ ಇಲ್ಲೇ ಬಾಗಿಲು ಕಿಟ್ಟು ಕಾಸು ನಿಮ್ಮ ಬಾಗಿಲಾಗಿಟ್ಟು ಬಂದ ನೋಡಿ. ಮತ್ತೆ ನಾಯಿಗೆ ಹೇಳ್ಕೊಂಡು ಹೋದಾವು. ನನ್ನ ಮಗಳು ಬುತ್ತಿ ಮಾಡಿ ಕಟ್ಟಾಳ, ಹೇಳ್ಕೊಡ್ದ ಪಾಪ. ಬೆಳಗಿನ ಮೂರು ಗಂಟೆದಾಗ ಎದ್ದು ಎಲ್ಲ ಅಡುಗೆ ಮಾಡಿ ಅಡುಗೆ ಮಾಡಿ ಬುತ್ತಿ ಮಾಡಿ ಕಟ್ಟಿದ, ಮತ್ತು ಅದನ್ನ ನಾಯಿಗೆ ಹೇಳ್ಕೊಂಡು ಹೋದಾವು. ನನಗೂ ಇಲ್ಲಿ ಎತ್ಕೊಂಬರಕ್ಕಾಗಲ್ವ, ಬಾಗಿಲಿಗೆ ಬಡ್ದಿತ್ತು ಅಂತ ಹೇಳಿ ಅಲ್ಲೇ ಇಟ್ಟನೆ. ನಿಮ್ದೊಂದು ಹೊರಗಿನ ಬಾಗಿಲು ಸಣ್ಣದು ಭಾಳ ಐತ್ಲ, ಅದಕ್ಕೆ ಬಡ್ದಿತ್ತು ಅಂತ ಹೇಳಿ ಅಲ್ಲೇ ಬಾಗಿಲು ಕಿಟ್ಟು ಬಂದು ನಿಮ್ಮ ಮತ್ತೆ ನಾಯಿಗೆ ಬಂದು ಹೇಳ್ಕೊಂಡು ಹೋಗಿತ್ತು. ಎಲ್ಲೇ ನಿನ್ನ ಸೊಸಿ ಕಾಣ್ವಾಳಲ್ಲ, ಆಕೆ ಬೆಳಿಗ್ಗೆ ಎದ್ದು ಎಲ್ಲ ಮನೆ ಕಸ ಹೊಡೆದು ಒರೆಸಿಳ, ಒರೆಸಿ ಜಳಕ ಮಾಡಿ ಬರ್ತಾಳೆ. ಜಳಕ ಮಾಡಿ ಬಂದು ಇನ್ನು ಹೊಚ್ಚಲ ತುಳಸಿ ಗಿಡ ಪೂಜೆ ಮಾಡಿ ಒಳಗೆ ದೇವರ ಪೂಜೆ ಮಾಡಿ ಅಡುಗೆ ಮಾಡ್ತಾಳು. ಜಳಕ ಮಾಡಕ್ಕೆ ಹೋಗಿದ್ದಾಳೆ. ಚಲೋ ಬಿಡುವ, ಹೊತ್ತುಂಟಕ್ಕೆ ಎಲ್ಲ ನೋಡಿ ಮನಿದು ತಕ್ಕ ತಕ್ಕ ಅನ್ನತೈತಿ, ಎಷ್ಟು ನೀಟಾಗಿ ಒರೆಸಿ ಚಾಪಿ ಗೀಪಿ ಎಲ್ಲ ಹಸ್ಯಾಳ, ಚಂದಾಗೈತವ ಮನೆ. ತಳ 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 ಅಂತ ಇಡ್ತಾಳೆ ನೋಡು. ಹ್ಞೂ ಇಂಥದ್ದೆಲ್ಲ ಮಾಡ್ತಾಳೆ ಮನಿ, ಏನು ಹಂಗೆ ನಿಂದ್ರದಂಗೆ ಅಷ್ಟು ತಳ ತಳ ಆಡ್ತಾಳೆ. ಮನಿದು ಏನು ಚಿಂತಿಲ್ಲ, ಎಲ್ಲ ಸ್ವಚ್ಛ ಮಾಡ್ಕೋತಾಳೆ. ಹ್ಞೂ ಏನು ಮಾಡ್ಕೊಂತ ಹೋಗ್ವಾಳತ್, ಏನಾರ ಮಾಡ್ಕೊಳ, ನನಗಾರ ಯಾಕೆ ಬೇಕು. ಆ ತಗೋ ಚಂದ್ರವ್ವ, ನಾ ಬರ್ತೇನಂತ. ಹ್ಞೂ ಅಯ್ಯೋ ಊರಿಂದ ಬಂದಿದ್ದಿ, ಒಂದು ಕಪ್ ಚಾ ಕುಡ್ದು ಅಂತ ತಗೋ. ನಾ ಕರಿತೇನೆ ಗಪ್. ನೀಲಾ ನೀಲಾ,
ಓರಿ ಅತ್ತಿ.
ಜಳಕ ಆತನವ?
ಮಾಡತನ್ರಿ ಅತ್ತಿ, ಮಾಡಿ ಈಗ ಬರ್ತೇನ್ರಿ ಅತ್ತಿ.
ಪಾಪ ಜಳಕ ಮಾಡತ್ತನು ಇರುವತ್ ಬಿಡು. ನೀನು ನಿನ್ನ ಮಗಳಿಗೆ ಫೋನ್ ಹಚ್ಚ, ನಿನ್ನ ಮಗನ ಫೋನ್ಲಿ. ಪಾಪ ಏನು ತುಂಬ ಬಸರು ಐತಿವಾ, ಹಿಂದೆ ನಾಳೆ ಅನ್ನೋಂಗೈತಿ, ಕರ್ಕೊಂಬರ್ಬೇಕಲ್ಲ. ನಿನಗೂ ಬುದ್ಧಿ ಬುಕ್ಕಲ್ಲ ಏನೂ ಇಲ್ಲ ಬಿಡು. ಯವ್ವ ಏನು ಹೇಳ್ತಿ, ನಾನು ಆಕೆ ಅಂತೇಲೇ ಇದ್ನೆ ಯವ್ವ, ಈಗ ಮೊನ್ನೆ ಬಂದೇನೆ ನಾನು, ಆಕೆ ಅಂತೇಲೇ ಇದ್ನಿ, ಅಲ್ಲೇ ಇದ್ನಿ ಆಕೆನ ನೋಡ್ಕೊಂತ. ಅವ್ರ ಅತ್ತೇನೋ ದಿನದಾಗ ಬಿದ್ದು ನಾಳೆ ನಾಡ್ದ ಡೆಲಿವರಿ ಆಕತ್ತಂದ್ರೆ ಕಳಿಸ್ತಾಳಂತಕಿ. ಯಾಕಂದ್ರೆ ಅವ್ರ ಪದ್ಧತಿ ಅಂತ ಅದೇ ಅಂತ ಸುಡುಗಾಡ ಪದ್ಧತಿ ನನಗಂತೂ ಗೊತ್ತಿಲ್ಲ. ಕುಬ್ಸ ಮಾಡೋಣ ಏಳ್ರಾಗ ಕುಬ್ಸ ಮಾಡಿ ಕಳಿಸಿಬಿಡ್ತಾರವ ತವ್ರ ಮನೆಗೆ ಅಂತೇಳಿ. ಇವೇನೇವ ಪಡ್ಕೋಶಿಗಳ ಎಲ್ಲಿಂದ ಕೊಟ್ಕೊಂತೀನಿ ನನ್ನ ಮಗಳನ್ನ, ಒಟ್ಟು ಏನು ಮಾಡ್ರು ಕಳಿಸಲ್ಲ ಅನ್ನಕತ್ತಾಳ. ಅದಕ್ಕೆ ಮತ್ತು ನಾನಾರ ಅಲ್ಲೇ ಹೋಗಿ ನೋಡ್ಕೊಂತಿದ್ರೆ ಆತು, ಪಕ್ಕನ ಡೆಲಿವರಿ ಆಗಲಿ ಬಿಡಲಿ ಅಂತ ಅಲ್ಲೇ ಉಳ್ದೀನಿ. ನಿನ್ನೆ ಇವೆರಡು ನಾ ಅಲ್ಲಿಲ್ಲ ಅಂತ ಇವೆರಡು ಬಡ್ದಾಡ್ಯಾವು, ಬಡ್ದಾಡಿ ಹೆಂಡ್ತಿನ ತವ್ರ ಮನೆಗೆ ಕಳ್ಸ್ಯಾನು. ಮತ್ತು ಇಲ್ಲಿ ನಾಳೆ ನನ್ನ ಮಗಳು ಡೆಲಿವರಿಗೆ ಬಂದ ಕೂಡಲೇ ಬೇಕಲ್ಲ, ಮತ್ತು ಮನ್ಯಾಗ ಮಾಡಕ್ಕೆ ನನಗೆ ಎಲ್ಲಿ ಹೋಗ್ಬೇಕಾ? ಅದಕ್ಕೆ ಹೋಗೋಲ್ಲಕ್ಕ ಹೋಗಂತ ಕರ್ಕೊಂಡು ಬರುವಂತೆ ಬಂದು ಬೈದು ಕಳ್ಸೀನಿ. ಹೋಗಿ ಆಕಿನ ಕರ್ಕೊಂಬಂದು ನಾನು. ಮತ್ತು ಮನ್ಯಾಗ ಮಾಡಾರ ಬೇಡ, ನಾ ಬಾಳೆತನ ಹಡ್ದು ಬಾಣ್ತಿ ನೋಡ್ಕೊಳಕತ್ರ ಈಕೆ ಮನ್ಯಾಗಿನ ದಗದಾರ ಮಾಡಕ್ಕೆ ಬೇಕಲ್ಲ, ಎಲ್ಲ ನಾನೇ ಮಾಡಂದ್ರೆ ಹೆಂಗೆ ಮಾಡೋಕ್ಕಾಕತಿ? ಅದಕ್ಕೆ ಆಗದ ಮಾತವ, ಅದಕ್ಕೆ ಕಳ್ಸಿದ್ದೇನೆ. ಚಲೋ ಮಾಡಿದಿ ಬಿಡು. ಮತ್ತು ನಾಳೆ ಬೇಕಲ್ಲ, ನಿನಗೂ ವಯಸ್ಸಾಗೈತಿ, ಮತ್ತು ಮನ್ಯಾಗಿಂದು ಹುಡುಗಿಗೆ ಹಡ್ದು ಹುಡುಗಿಗೆ ಕುಪ್ಪಳಿಗೆ ಇಡೋದು ನೀರು ಕಾಸೋದು ಮಾಡಿ ಅಂದ್ರೆ ನೀ ಕೂಸನ್ನ ಬಾ ಬಾಂತಿನ ನೋಡ್ಕೋತೀವ, ಎಲ್ಲ ಮಾಡಂದ್ರೆ ಎಲ್ಲ ಆಗಿತ್ತು. ಆತವು ಬರ್ತಾನೆ ನಾನು. ಹ್ಞೂ ಮೊಮ್ಮಕ್ಕಳ ದಾರಿ ಕಾಯ್ತಿರ್ತಾವ, ಬೆಳಗ್ಗೆ ಬರ್ತಾನಂತ ಹೇಳಿದನು ಹೋಕ್ಕನ್. ಮತ್ತೆ ಯಾವಾಗ ಕಾಲಿದ್ದಾಗ ಬಂದು ಕುಂದಿರ್ತಾನಂತ ಮಾತಾಡೋಣ. ಹ್ಞೂ ಆತವ, ನಾನು ಈಗ ನೀ ಕರಿದ ಕೈ ಎದ್ದು ಬನ್ನಿ, ಇನ್ನು ಹಲ್ಪಲ್ಲಿ ಏನು ಉಜ್ಜೆಲ್ಲ ಹೋಗಿ ಮಕ್ಕ ತಗೋತಾನೆ. ಹ್ಞೂ ಮಕ್ಕ ತಗೊಂಡು ಮರ್ತಿ ಮಗಳಿಗೆ ಫೋನ್ ಹಚ್ಚ. ಆತ ಆತು ಹಚ್ತೇನೆ. ಎಷ್ಟು ಇದ್ದಿತ್ತು ನೋಡಿ ಇದು, ನನ್ನ ಮಗಳ ಫೋನ್ ಹಚ್ಚಿರೇ ಎತ್ತಿಲ್ಲ, ಮಾಡ್ತಾನೆ ಗಪ್ಪಿ ಅವನು.
ಹ್ಞೂ ತಕ್ಕ ಮಟ್ಟಿಗೆ ರಂಗೋಲಿ ತೆಗ್ದಿದ್ದೀನಿ. ತುಳಸಿ ಗಿಡಕ್ಕೆ ಮತ್ತು ಇಲ್ಲಿ ಬಾಗಿಲ ಕೈ ಎರಡಕ್ಕೂ ಆತದು. ಆಚೆ ಕಡೆ ತುಳಸಿ ಗಿಡಕ್ಕೆ ಅದನ್ನ ತೆಗ್ದಿದ್ದೀನಿ. ಚಂದ ಆತು ರಂಗೋಲಿ, ನಂಗೆ ಚಂದ ಅನ್ಸಾತೈತಿ. ಇವತ್ತು ಶುಕ್ರವಾರ ಬೆಳಗ್ಗೆ ಬೆಳಿಗ್ಗೆ ಈ ರೀತಿ ಮಾಡೋದ್ರಿಂದ ಮನಸ್ಸಿಗೆ ಒಂಥರ ನೆಮ್ಮದಿ. ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಬಾಗ್ಲ ಹಿಂಗೆ ಸ್ವಚ್ಛ ಮಾಡ್ಕೊಂಡು ಮನ್ಸಿಗೆ ಒಂಥರ ನೆಮ್ಮದಿ ಅನ್ಸತ್ತೆ. ಹ್ಞೂ ಇನ್ನು ಎರಡು ತುಳಸಿ ಗಿಡಕ್ಕೆ ಒಂದೊಂದು ದೀಪ ಇಟ್ಬಿಟ್ನಿ ಅಂದ್ರೆ ಮುಗಿತತ್ತ. ಹ್ಞೂ ಹ್ಞೂ ಎರಡು ದೇವ್ರಿಗೂ ದೀಪ ಇಟ್ಬಿಡ್ತೇನೆ ತುಳಸಿ ಗಿಡಕ್ಕೆ. ಇಟ್ನಂದ್ರೆ ಚಂದ ಅನಿಸ್ತತಿ. ಇಲ್ಲಾಂದ್ರೆ ಚಂದ ಅನಿಸಲ್ಲದ. ಇನ್ನೊಂದು ಈಟ್ ಲೇಟ್ ಆತು ಗಾಳಿ ಬಿಸಕ್ಕೆ ಸ್ಟಾರ್ಟ್ ಆಗಿಬಿಡ್ತೈತಿ, ದೀಪ ನಿಂದ್ರದಿಲ್ಲ. ಅದಕ್ಕೆ ಈಗ ಇಟ್ಟ ನಮಸ್ಕಾರ ಮಾಡ್ಬಿಡ್ತೇನಂತ. ಭಾಳ ಮನಸ್ಸಿಗೆ ನೆಮ್ಮದಿ ಆಕತಿ. ದೇವರು ನನ್ನ ಗಂಡನ ಒಂದು ಹಂತಕ್ಕೆ ತರಾತಾರಂತ ನನಗೆ ಅನ್ಸಾತತಿ. ಅದಕ್ಕೆ ನೆಮ್ಮದಿಯಿಂದ ಇವತ್ತು ಪೂಜೆ ಮಾಡತ್ತ ನೋಡಿ ದೇವ್ರ. ಓಂ ನಮಃ ಶಿವಾಯ. ಅಪ್ಪ ದೇವ್ರೇ, ಎಲ್ಲರಿಗೂ ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡಪ್ಪ. ಎಲ್ಲರನ್ನೂ ಇದೇ ರೀತಿ ಚೆನ್ನಾಗಿಡು ನನ್ನ ತಾಯಿ ತುಳಸಿ ಮಾತೆ. ಎಲ್ಲರನ್ನೂ ಆರೋಗ್ಯವಾಗಿಡಮ್ಮ. ನಿನ್ನನ್ನು ಬೇಡ್ಕೊಳ್ಳೋದಿಷ್ಟೇ, ಎಲ್ಲ ನನ್ನ ಸಂಸಾರ ನನ್ನ ಕುಟುಂಬನ ಚೆನ್ನಾಗಿಟ್ಟಿರು ಅಂತ.
ಅಯ್ಯೋ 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 ಅಯ್ಯೋ, ಅದೇನು ಬೇಡ್ಕೊತಾಳೋ ಅದೇನು ಬೇಡ್ಕೊತಾಳೋ, ಬಾಗ್ಲ ಹರಿಯಾಗಿಂದ ಸಿಂಗಾರ ಮಾಡತ್ತಾಳ ನೋಡು. ಏ ನೀಲಿ,
ಏನಾಗ್ತೀರಿ?
ಅಲ್ಲ ಒಂದು ಬೆಳಗಿಂದ ನೋಡ್ತಾ ಇದೀನಿ, ಬಾಗ್ಲ ಕಸ ಹೊಡಿದು, ಮನೆ ಹೊಡೆದು, ಒರೆಸೋದು, ರಂಗೋಲಿ ಹಾಕೋದು, ಇತ್ತರಾಗ ಕುಂತಿ. ಇಷ್ಟು ಬಣ್ಣ ತುಂಬಿದ ರಂಗೋಲಿ ಯಾರು ಹಾಕಂದ್ರೆ ಈಗ ನಿನಗೆ? ಅಲ್ಲ ಇಷ್ಟು ಹಾಕೊಂಡ ಲೇಟ್ ಆಕತಿ, ಅದನ್ನ ಬಿಟ್ಟು ಕಸ ಬಡ ಬಡ ರಂಗೋಲಿ ಒಂದು ಚಿಕ್ಕ ರಂಗೆಲ್ಲ ತೆಗೆದ ಒಳಗೋಗಿ ಚಾ ಮಾಡಕ್ಕೆ ಬರೋದಿಲ್ಲ. ಎಷ್ಟೊತ್ತಂತ ಕುಂದ್ರಲ್ಲ ಬಾಯಿ ಒಣಗಿಸ್ಕೊಂತ
ಇಲ್ರಿ ಅತ್ತಿ, ಚಾ ಮಾಡಿ ಇಟ್ಟೆ ಬಂದಿನಲ್ರಿ, ನೀವು ನೋಡಿಲ್ರಿ?
ಮಾಡಿಟ್ಟು ಬಂದು ಆರು ಹೆಂಗಾರ ತಣ್ಣಗ ಬಿಸಿ ಯಾರು ಮಾಡ್ಕೊಡೋರು?
ಆತ್ರಿ ಅತ್ತಿ, ಆತ. ಈಗ ಎಲ್ಲ ಮುಗೀತ್ರಿ. ನಮಸ್ಕಾರ ಅಷ್ಟು ಮಾಡಿ ಬಂದ್ಬಿಡ್ತೇನ್ರಿ.
ಏನು ನಮಸ್ಕಾರ ಮಾಡ್ತೀವಿ ಏನು ತಾನು ಅಂತನ. ಲಘು ಬಂದು ನನಗೆ ಚಾ ಕೊಡ್ಬೇಕಾ? ಐದು ನಿಮಿಷ ಟೈಮ್ ಕೊಡ್ತಾನ. ಯಾರ ಬಂದರು ಮಾಡ್ರು ಅಂತ ಮಾತಾಡ್ಕೊಂಡು ನಿಂತಿಬ್ರು ಮಗಳಲ್ಲ.
ಅಪ್ಪ ಕುಂಕುಮ ಡಬ್ಬಿ ಮತ್ತು ರಂಗೋಲಿ ಡಬ್ಬಿ ತೊಗೊಂಡು ಒಳಗೆ ಹೋಗ್ತೇನೆ. ನಮ್ಮ ಅತ್ತಿ ಸಿಟ್ಟೈತ.
ನೀಲ ನೀಲ,
ಓರಿ, ಓ ಶಾಲೋ ಚಿಗೋ, ಬರ್ರಿ ಬರ್ರಿ ಶಾಲೋ ಚಿಗೋ.
ಯವ್ವ ನಾಯಿ ಕಡಿತೈತನ ಇದು? ಹಚ್ಚಿ ಹಚ್ಚಿ.
ನೀವು ಹಚ್ಚ ಅನ್ಬಾರ್ದು ಅದಕ್ಕೆ. ಸುಮ್ಮ ಬರ್ರಿ ನೀವು, ಅದೇನು ಮಾಡೋದಿಲ್ಲ, ಏನು ಮಾಡೋದಿಲ್ಲ. ಅದನ್ನು ಕಟ್ಟಿದವನವ ಏನು ಮಾಡೋದಿಲ್ಲ, ಬರ್ರಿ.
ಯವ್ವ ಯವ್ವ ಯವ್ವ, ಏನು ತಳ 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 ಅಂತ ಬಾಗ್ಲ ಮಾಡಿದ್ಯೇನವ ನೀನು? ಅಯ್ಯೋ ಅಯ್ಯೋ, ಬಾಗಿಲಕ್ಕೇನ ಚೆಂಡು ಹೂವಿನ ಮಾಲೆ ಮಾಡಿ ಹಾಕಿದಿ? ಹಾಂ, ತುಳಸಿಗೆಲ್ಲ ಅಲ್ಲೇ ಇಲ್ಲಿ ಅದು ಯಾರು ತುಳಸಿ ಗಿಡ ಯಾಕೆ ನಿಮ್ಮವ?
ಆದ್ರೆ ಇದು ತುಳಸಿ ಗಿಡ ಮೊದಲ ನಮ್ಮ ಮಾವಾರಿದ್ದ ಕಾಲಕ್ಕೆ ಕಟ್ಟಿತ್ತಂತ್ರಿ. ಅದು ಭಾಳ ಹಳಿದಾಗಿ ಅಲ್ಲಿ ಎಲ್ಲ ಒಂಥರ ಗೆದಲುಗಟ್ಟಿ ಗಿಡಗಳೇ ಬೆಳೆಯತ್ತಿರ್ಕಿಲ್ಲ ಅವು. ಅದಕ್ಕಾಗಿ ಈಗ ನಮ್ಮ ಮನ್ಯಾನವರು ಹೊಸ ತುಳಸಿ ಗಿಡ ಇರ್ಲಿ ಅಂತೇಳಿ ಅದನ್ನ ಇದ್ದದನ್ನ ಕೆಡಬಾರ್ದಂತಲ್ಲ, ಅದಕ್ಕೆ ಈಚೆ ಕಡೆನೂ ಇದು ಮನೆ ಬಲಗಡೆಗೆ ಹಾಕತ್ಲ, ಅದಕ್ಕೆ ಈಚೆ ಕಡೆ ಒಂದು ತುಳಸಿ ಗಿಡ ಹೊಸಾದ್ ಕಟ್ಟಿಸಿ ಈಗ ಒಂದು ಸಸಿ ನೆಟ್ಟಿದೇವ್ ನೋಡ್ರಿ. ಅದಕ್ಕೆ ಅದನ್ನು ಪೂಜೆ ಮಾಡ್ಕೊಂತ ಹೋದ್ರಾತು, ಇದು ಹಳೇದು ಇರಲಿ ಇದು ಇರಲಿ ಅಂತ ಮಾಡ್ಕೊಂತ ಹೊಂಟಿದೇವ್ರಿ.
ಹೌದನಾ? ಹಾಂ ಸರಿವಾ, ಏನು ಮಾಡತ್ತಾನ ಮತ್ತೆ ನಿನ್ನ ಗಂಡ?
ಅದಾರ್ರಿ, ಒಳಗೆ ಮಲ್ಕೊಂಡಾರ್ರಿ.
ಹೌದಣ್ಣ, ನಿನ್ನಂತೆಲ್ಲ ಒಂದು ಕೆಲಸ ಆಗ್ಬೇಕಾಗಿತ್ತವ ನಂಗೆ.
ಏನು ಹೇಳ್ರಿ ಚಿಗವ?
ಅದು ನೀಲ, ಚಾ ಕಿಡಕ್ಕೆ ಹೋಗಾತೀನಿ, ಒಳಗೆ ನೋಡಿನಿವ ಸಕ್ರೆ ಖಾಲಿಗೈತಿ, ಚಾ ಪುಡಿನೂ ಖಾಲಿ ಆಗೈತಿ. ನಾನು ಎರಡು ಮಕ್ಕಳ ಎದ್ದು ಕುಂತಾವ. ನಾನು ಗಂಡ ನೋಡ್ರೆ ಕುಡ್ದು ಕುಡ್ದು ಮಲ್ಕೊಂಡ್ಬಿಟ್ಟಾನ. ಮನ್ಯಾಗ ಒಂಚೂರು ಕಾಯಿಪಲ್ಯ ಇಲ್ಲ. ನಿನ್ನ ಕೈ ಮುಗಿತೀನಿ, ಒಂದೀಟ್ ಒಂದೀಟ್ ಇವತ್ತಿನ ಪುಸ್ತಕ ಕೊಟ್ಟು ಸಕ್ರೆ ಚಾಪುಡಿ ಕೊಡು ನೀಲ.
ಅಯ್ಯೋ ಚಿಗವ್ವ, ಅಷ್ಟು ಕೇಳ್ಕೊಳತ್ತಾರನ ಯಾಕ್ರಿ? ಕಾಕರ್ ಸಂತೆ ಮಾಡಿಲ್ಲನ್ರಿ?
ಎಲ್ಲಿ ಸಂತೇವ ನೀಲ, ಒಂದು ವಾರ ಆತು ನನ್ನ ಗಂಡ ಕುಡ್ದು ಕುಡ್ದು ಮನ್ಯಾಗ ಮಲ್ಕೊಳ್ಳೋದು, ಅಲ್ಲೇ ಕುಡ್ದು ಬಿಡೋದು ಮಾಡತ್ತಾನ. ಏನು ಮಾಡಬೇಕು? ನಾ ಎಲ್ಲಾರ ಹೋಗ್ಬೇಕ? ಸಣ್ಣ ಸಣ್ಣ ಮಕ್ಳದಾವ, ಅದಕ್ಕೆ ಏನು ಮಾಡ್ಬೇಕಂತ ತಿಳಿವಾತ. ನಿನ್ನ ಕೈ ಮುಗಿತೀನಿ, ಒಂದಿಟ್ಟು ಕೊಡವ.
ಅಯ್ಯೋ ಚಿಗವ್ವ, ಹಂಗೆ ಯಾಕಂತಿ? ನಿನ್ನ ಕಷ್ಟ ನೋಡಿದ್ರೆ ಕಣ್ಣೀರು ಬರ್ತಾವ. ಆಯ್ತು ಚಿಗವ್ವ, ಹಿತ್ಲ ಕಡೆ ಬಾ. ಇಲ್ಲಿಂದ ಕೊಟ್ರೆ ನಮ್ಮ ಅತ್ತಿ ಕೆಂಡನ ಕಾರ್ತಾಳ, ಹೊಡೆದ್ರು ಹೊಡೆದ್ಲ ನಾನು. ಅದಕ್ಕೆ ನಮ್ಮ ಅತ್ತಿಗೆ ಅಂಜಿಕೆಗೆಲ್ಲ ಆಕೆ ಹಿತ್ತಲ ಕಡೆ ಬರೋದೇ ಇಲ್ಲ. ಇಲ್ಲೇ ಬಿಟ್ರೆ ಹಾಲ ಬಾಗ್ಲ, ಇಲ್ಲೇ ಕಟ್ಟಿಗೆ ಕೊಂಡಿರ್ತಾಳ. ಅದಕ್ಕೆ ನೀ ಹಿತ್ತಲ ಕಡೆಯಿಂದ ತಗೊಂಡ ಹಂಗ ಆಶೆ ಹೋಗ್ಬಿಡು ಚಿಗವ್ವ, ಇಲ್ಲಿ ಬರಾಕ ಹೋಗ್ಬೇಡ, ಮುಚ್ಚಿ ಕಡೆಯಿಂದ ದಾಟಬೇಡ. ಮತ್ತೆ ತಗೊಂಡ ನಮ್ಮ ಹಿತ್ತಲಿಂದನ ಬರಾತಿ ಅಂದ್ರೆ ಸಿಟ್ಟು ಬರ್ತೈತಿ. ಅದಕ್ಕೆ ನಾನು ಸಕ್ರೆ ಚಾಪುಡಿ ಒಂದಿಟ್ಟು ಕೊತ್ತಂಬರಿ, ಒಂದೆರಡು ಉಳ್ಳಾಗಡ್ಡಿ, ಹಸಿಮೆಣಸಿನ್ಕಾಯಿ ಕೊಡ್ತಾನೆ, ಒಂದಿಟ್ಟು ರವಾ ಇಟ್ಟು ಕೊಡ್ತಾನ. ಹೋಗಿ ಹುಡುಗರಿಗೆ ಉಪ್ಪಿಟ್ಟು ತಿರುಗಿ ಕೊಟ್ಬಿಡು ಚಿಗವ್ವ.
ಯವ್ವ, ಪುಣ್ಯ ಹತ್ಲು ನೋಡವ ನೀಲ, ನಿಂದೆಷ್ಟು ಒಳ್ಳೆ ಮನಸ್ಸು ನೀಲ. ನಿನ್ನಂತಾಕೆ ಈ ಮನೆ ಸೊಸೆಯಾಗಿ ಬರಕ ಈ ಮನೆಯನ್ನವ್ರು ಪುಣ್ಯ ಮಾಡ್ಯಾರ. ಆರ್ ನಿನ್ನನ್ನು ಚಂದ ಏಕೆ ಇಟ್ಕೊಳಕ ಈ ಮನೆಯನ್ನವ್ರಿಗೆ ಆಗ್ವಾತು.
ಚಿಗವ್ವ, ದೇವರು ಒಳ್ಳೆಯವ್ರಿಗೆ ಅಂತ ಕಷ್ಟ ಕೊಡೋದು ಅಂದ್ರ ಅವರು ಭಾಳ ದೇವ್ರನ್ನ ನಂಬಿರ್ತಾರಲ್ಲ, ಅದಕ್ಕೆ ಕಷ್ಟ ಕೊಟ್ರೆ ನನ್ನ ಭಕ್ತರು ನನ್ನ ಬಿಡ್ತಾರ ಅಥವಾ ನನ್ನ ನೆನಿತಾರ ಅಂತ ನೋಡ್ತಾರಂತ. ನಾ ಯಾಕೆ ನನ್ನ ದೇವ್ರನ್ನ ಬಿಡ್ಲಿ? ನನ್ನ ಹಣೆ ಬರ ಬರ್ದದ್ದು ಆಕೇತಿ. ಇವತ್ತು ಇರ್ತಾರಂದ್ರೆ ಇರ್ತಾರ, ಇಲ್ಲ ಅಂದ್ರೆ ಇಲ್ಲ ಅಲ್ವಾ? ನಾವ ನಾಳೆ ಇರ್ತೇವ ನನ್ನ ನಂಬಿಕೆ ಇಲ್ಲ ಚಿಗವ್ವ. ಅಂತದ್ರಾಗ ಮತ್ತೆ ದೇವ್ರನ್ನ ಕೈ ಬಿಡಕತ್ತನ. ಆದ್ರ ನಮ್ಮನ್ನ ಈ ಭೂಮಿಗೆ ತಂದ ಮನುಷ್ಯ ಜನ್ಮಕ್ಕೆ ತಂದಾನಂದ್ರ ದೇವ್ರ ನಾವು ಪುಣ್ಯ ಮಾಡಿದೇವಲ್ಲ ಚಿಗವ್ವ. ಅದಕ್ಕೆ ಹ್ಞೂ ನಾನು ದೇವ್ರನ್ನ ಯಾವತ್ತೂ ಮರೆಯೋದಿಲ್ಲವ. ನಾನು ಸತ್ ಸಾಯ ಸ್ಥಿತಿಗೆ ಅದಾನಂದ್ರೆ ದೇವ್ರ ಕೈ ಮುಗಿದ ಸಾಯ್ತೇನೆ ನಾನು ಅಂತ ನಾನು ನನ್ನ ಮನಸ್ಸು. ಅಂತದ್ರಾಗ ನಿನಗೊಂದು ತುತ್ತು ಕೊಡಲ್ಲಂತೆ ನಾನು. ಹ್ಞೂ ಬಾ ಚಿಗವ್ವ, ಹಿತ್ಲಾಗಿಂದ ಬಾ. ಚಲೋ ಚಿಗವ್ವ, ಮತ್ತು ನೋಡ್ಕೊಂಡು ಬಾ. ಆ ಕಡೆ ಈ ಕಡೆ ಕಿಟಕಿಯಾಗ ನಮ್ಮ ಅತ್ತದ ಇದ್ಲಂದ್ರೆ ಇವ ದೂರ ನಿಂದ್ರೆ ನಿನ್ ಕೈ ಮುಗಿತೇನೆ, ನಾನು ಹೊಡೆಸ್ಬೇಡವ.
ಅಥವಾ ನಾ ಹಿತ್ಲು ಬಾಗಿಲು ಹೋಗಿ ನಿಂತಿರ್ತೀನಿ, ತಂದು ಕೊಡು.
ಪಾಪ, ಎಷ್ಟು ಕಷ್ಟ ನೋಡು. ನನಗೆ ಈ ಥರ ಕಷ್ಟ ಇದ್ರ ಇವ್ರಿಗೆ ಕೂಳಿಂದ್ರೊಳಗೆ ಕಷ್ಟ. ಎಲ್ಲರಿಗೂ ಒಂದೊಂದು ಥರ ಕಷ್ಟನ ಅಲ್ಲ, ದೇವರು ಎಲ್ಲರಿಗೂ ಒಂದೊಂದು ಥರ ಕಷ್ಟ ಕೊಡ್ತಾನೆ.